ಭರತ್ ಬರ್ತ್ ಡೇ ರಕ್ತದಾನ ಮಾಡಿದ ಅಭಿಮಾನಿಗಳು, ಪೊಲಾಕ್ ರೆಡ್ಡಿ ನೇತೃತ್ವ. ಇತ್ತೀಚೆಗೆ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರಿದ ತಾಳೂರು ರಸ್ತೆಯ ಮುಖಂಡರು, ಕಾರ್ಯಕರ್ತರು ಭರತ್ ರೆಡ್ಡಿ ಬರ್ತ್ಡೇ ಒಂದು ಹಬ್ಬದಂತೆ ಆಚರಿಸಿದ್ರು. ನೂರಾರು ಜನ ಅಭಿಮಾನಿಗಳು ದೊಡ್ಡ ಹೂವಿನ ಹಾರ ಹಾಕಿ ಕೇಕ್ ಕತ್ತರಿಸಿ ಸಂಭ್ರಮ ಪಟ್ರು. ಅಲ್ಲದೆ ಪೊಲಾಕ್ ರೆಡ್ಡಿ, ಮಂಜುನಾಥ್ ಬೆಳ್ಳಿಗೆರೆ ನಾಯಕರುಗಳು ರಕ್ತದಾನ ಮಾಡುವ ಮೂಲಕ ಮಾನವೀಯತೆ ತೋರಿಸಿದ್ರು. ಹಿರಿಯ ಕಾಂಗ್ರೆಸ್ ಮುಖಂಡರಾದ ಮಹಾನಂದಿ ಕೊಟ್ಟಂ, ಸೋಮಶೇಖರ್ ಭಾಗವಹಿಸಿದ್ರು.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಬಳ್ಳಾರಿ ಶಾಸಕರಾದ ನಾರಾ ಭರತ್ ರೆಡ್ಡಿ ಮಾವನವರು ಹುಟ್ಟು ಹುಟ್ಟುಹಬ್ಬದ ಸಂದರ್ಭವಾಗಿ ನಾನು ರಕ್ತದಾನವನ್ನು ಆ, ಹಮ್ಮಿಕೊಂಡಿದ್ದೇನೆ. ಈ ದಿನ ನಮ್ಮ ತಾಳೂರು ರಸ್ತೆ ಗೋವಿಂದಪ್ಪ ಕಲಾಮಂಟಪದಲ್ಲಿ ನಾನು ನಮ್ಮ ನಮ್ಮ ತಾಳೂರು ರಸ್ತೆಯಲ್ಲಿರುವ ಇಪ್ಪತ್ನಾಲ್ಕನೇ ವಾರ್ಡ್ನಲ್ಲಿರುವ ಸದಸ್ಯರು ಹಾಗೂ ನಮ್ಮ ಸ್ನೇಹಿತರ ಬಳಗದಿಂದ ಈ ದಿನ ನಾನು ಆ, ರಕ್ತ ಸಬರಿಯನ್ನು ಹಮ್ಮಿಕೊಂಡಿದ್ದೇನೆ. ತಾವೆಲ್ಲರೂ ಸಹಕರಿಸಬೇಕೆಂದು, ನಮ್ಮ ಮಾವ ನೂರು ವರ್ಷ ಬಾಳಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಸರ್, ಇದು ಆ, ರಕ್ತದಾನ ಮಾಡಿದವ್ರಿಗೆ ಏನಾದ್ರು ಕೊಡ್ತಾ ಇದ್ದೀರಾ?
ರಕ್ತದಾನ ಮಾಡಿದವರಿಗೆ ರಕ್ತದಾನ ಮಾಡುವವರಿಗೆ ಫ್ರೂಟಿ, ಆ್ಯಪಲ್ ಹಾಗೂ ಎಳ್ನೀರು ಮತ್ತು ಊಟದ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ.
ಸರ್ಟಿ ಅದ್ರ ಜೊತೆಗೆ ಸರ್ಟಿಫಿಕೇಶನ್.
ಅದರ certification. Many more happy birthday Bharath Reddy ಮಾಮ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭವಾನಿ ಪ್ರಸಾದ್ ಅಂತೇಳಿ. ಹದಿನಾಲ್ಕನೇ ವಾರ್ಡಿಂದ ನಾನು ನಮ್ಮ ಸ್ನೇಹಿತರು ನಾರಾ ಭರತ್ ರೆಡ್ಡಿನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಿದ್ದೇವೆ.
ಸರ್, ಹಿಂದೆ ಬರ್ರಿ. ಏಯ್, ಹುಡುಗರು ಏನಲ್ಲ ನಿಮ್ ಕೆಲ್ಸ?